Agni, forever on fire.
ಪಶ್ಚಿಮ ಬಂಗಾಳ, ದೆಹಲಿ, ಪಂಜಾಬ್ ಆಯಿತು. ಈಗ ರಾಜ್ಯದಲ್ಲೂ ಕೂಡ ಗವರ್ನರ್ ವರ್ಸಸ್ ರಾಜ್ಯ ಸರ್ಕಾರದ ಸಮರ ಶುರುವಾಗ್ತಾ ಇದೆ. ರಾಜ್ಯದಲ್ಲಿ ಇದೀಗ ಸರ್ಕಾರ ವರ್ಸಸ್ ಗವರ್ನರ್ ಸಮರ ಆರಂಭವಾಗ್ತಾ ಇದೆ. ಸಿಎಂ siddaramaiahಗೆ ಮುಡಾ ಸಂಕಷ್ಟ ಶುರುವಾಗ್ತಾ ಇದೆ. ಈವರೆಗೂ ಸಾಕಷ್ಟು ರೀತಿಯಾಗಿ ಒಂದು ಸಮರವನ್ನ ಆರಂಭಿಸಿದ್ರು. ಮುಂಚೆನೆ ಗವರ್ನರ್ಗೆ ಒಂದು ಎಚ್ಚರಿಕೆ ಕೊಡುವ ಸಂದೇಶ ಕೂಡ ಆಯಿತು. ಅದೇ ರೀತಿಯಾಗಿ ಕಾನೂನು ಹೋರಾಟದ ಒಂದು ಎಚ್ಚರಿಕೆಯೂ ಆಯಿತು. ಇದರ ಹೊರತಾಗಿಯೂ ಸಿಎಂ siddaramaiahಗೆ ಮುಡಾ ಸಂಕಷ್ಟ ಶುರುವಾಗಿದೆ. ಯಾಕಂದ್ರೆ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಮುಖ್ಯ ಕಾರ್ಯದರ್ಶಿಗೆ ಗವರ್ನರ್ ಕಚೇರಿಯಿಂದ ನೋಟಿಸ್ ಕೂಡ ಕೊಡಲಾಗಿದೆ. ಇನ್ನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಲಾಗಿತ್ತು. ಅಬ್ರಹಾಂ, ಸ್ನೇಹಮಯಿ ಕೃಷ್ಣ ಇವರು ಪ್ರಾಸಿಕ್ಯೂಷನ್ಗೆ ನೀಡಬೇಕು ಅನ್ನುವಂತಹ ಅನುಮತಿ ಕೂಡ ಕೇಳಿದ್ರು. ಇವತ್ತು ಅಧಿಕೃತ ಆದೇಶವನ್ನ ಗವರ್ನರ್ ಗೆಹ್ಲೋಟ್ ಅವರು ಹೊರಡಿಸಿದ್ದಾರೆ. ಅಧಿಕೃತವಾಗಿ ಗವರ್ನರ್ ಅವರು ಇವತ್ತು ಆದೇಶ ಹೊರಡಿಸಿದ್ದಾರೆ. ಇವತ್ತು ಕಾನೂನು ಹೋರಾಟಕ್ಕೂ ಕೂಡ ಸಿಎಂ siddaramaiah ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಇತ್ತ Thawar Chand Gehlot ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾ ಇದ್ದಂತೆ, ಮತ್ತೊಂದೆಡೆಯಲ್ಲಿ ಸಿಎಂ siddaramaiah ಕಾನೂನು ಹೋರಾಟ ಏನ್ ಮಾಡಬೇಕು, ಯಾವ ರೀತಿಯಾಗಿ ಸಿದ್ಧತೆ ಇರಬೇಕು, ಅದೇ ರೀತಿಯಾಗಿ ಈ ಹಿಂದೆ ಯಾವಾಗ ಯಾವಾಗ ಗವರ್ನರ್ ವರ್ಸಸ್ ಸರ್ಕಾರದ ಒಂದು ಸಮರ ಆರಂಭ ಆಗಿತ್ತು, ಕೋರ್ಟ್ನಲ್ಲಿ ಆ ತೀರ್ಪುಗಳು ಏನಾಯಿತು, ತಮಿಳುನಾಡಿನ ಪ್ರಕರಣ ಆಗಿರಬಹುದು, ಅದೇ ರೀತಿಯಾಗಿ ಪಶ್ಚಿಮ ಬಂಗಾಳ, ಈ ರೀತಿಯಾಗಿ ಯಾವ್ಯಾವ ರಾಜ್ಯಗಳು ರಾಜ್ಯಪಾಲರ ವಿರುದ್ಧ ಕಾನೂನು ಸಮರವನ್ನು ಸಾರಿದ್ವು, ಆ ಒಂದು ಪ್ರಕರಣಗಳಲ್ಲೆಲ್ಲ ಏನೇನಾಯಿತು, ಇದೆಲ್ಲವನ್ನೂ ಕೂಡ ಇದೀಗ ಸ್ಟಡಿ ಮಾಡಿ ಕಾನೂನು ಹೋರಾಟಕ್ಕೆ ಸಿಎಂ siddaramaiah ಅಣಿಯಾಗ್ತಾ ಇದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಕಾನೂನಿನ ಅಡಿಯಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ಅಂತ ಈಗ Thawar Chand Gehlot ಅವರು ಅನುಮತಿಯನ್ನ ಕೊಟ್ಟಾಗಿದೆ, ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ. ಹೀಗಾಗಿ ಸಿಎಂ siddaramaiahಗೆ ಮುಡಾ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಇನ್ನು ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ನಾವು ನೋಡ್ತಾ ಬಂದ್ವಿ. ಒಂದು ಸಮರವೇ ಏರ್ಪಡ್ತು. ಮುಂಚೆನೆ ಒಂದು ಕ್ಯಾಬಿನೆಟ್ ಮೀಟಿಂಗ್ ಕೂಡ ಕೂಡಲಾಯಿತು. ಕ್ಯಾಬಿನೆಟ್ ಮೀಟಿಂಗ್ ಕರೆದು ರಾಜ್ಯಪಾಲ Thawar Chand Gehlot ಅವರಿಗೆ ಒಂದು ರೀತಿಯಾಗಿ ಎಚ್ಚರಿಕೆಯ ಸಂದೇಶ ಕೂಡ ರವಾನೆ ಮಾಡಲಾಯಿತು. ಎಲ್ಲ ಸಚಿವರು ಸಿಎಂ siddaramaiah ಅವರ ಬೆನ್ನಿಗೆ ನಿಂತರು. ಅದೇ ರೀತಿಯಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ನೋಟಿಸ್ ಕೊಡೋದಕ್ಕಾಗಲ್ಲ, ಅವರು ಯಾವುದೇ ಕಾರಣಕ್ಕೂ ಕೂಡ ನೋಟಿಸ್ ಕೊಡೋದಕ್ಕಾಗಲ್ಲ ಅನ್ನುವಂತಹ ಒಂದು ಹೇಳಿಕೆಗಳು ಕೂಡ ಶುರುವಾಯಿತು. ಮತ್ತೊಂದೆಡೆಯಲ್ಲಿ Thawar Chand Gehlot ಅವರು ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು ಕಾನೂನು ಬಾಹಿರ ಅನ್ನುವಂತಹ ಮಾತುಗಳನ್ನು ಕೂಡ ಒಂದೆಡೆ ಆ ರಾಜ್ಯ ಸರ್ಕಾರ ಹಾಗೂ ಮಂತ್ರಿಗಳು ನಿರಂತರವಾಗಿ ಕಿಡಿಕಾರ್ತಾ ಬಂದರು. ಕೊನೆಗೂ ಇದೀಗ Thawar Chand Gehlot ಅವರು CM siddaramaiah ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಅಂತ ಅವಕಾಶವನ್ನ ಮಾಡಿಕೊಟ್ಟಾಗಿದೆ. ಹೀಗಾಗಿ CM siddaramaiah ಅವರಿಗೆ ಈ ಪ್ರಕರಣ ಉರುಳಾಗುವಂತಹ ಸಾಧ್ಯತೆ ಹೆಚ್ಚಳವಾಗ್ತಾ ಇದೆ. ಇನ್ನು ಪ್ರಾಸಿಕ್ಯೂಷನ್ಗೆ ನೀಡಬೇಕು ಅಂತ ಅಬ್ರಹಾಂ ಹಾಗೂ ಸ್ನೇಹಮಯಿ ಕೃಷ್ಣ ಇವರಿಬ್ಬರೂ ಕೂಡ ಪ್ರಾಸಿಕ್ಯೂಷನ್ಗೆ ಕೇಳಿದ್ರು. ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ Thawar Chand Gehlot ಅವರಿಗೆ ಕೇಳಿದ್ರು. ಇವತ್ತು ಅಧಿಕೃತವಾಗಿ ಆದೇಶ ಹೊರಬಿದ್ದಿದೆ. ಹೀಗಾಗಿ CM siddaramaiah ಅವರ ವಿರುದ್ಧ ಕಾನೂನು ಕ್ರಮ ಜರುಗುವಂತಹ ಸಾಧ್ಯತೆಗಳು ಇದೆ. ಇನ್ನು ಅದೇ ರೀತಿಯಾಗಿ ಇದಕ್ಕೆ ಯಾವ ರೀತಿಯಾಗಿ ಕಾನೂನಾತ್ಮಕ ಹೋರಾಟವನ್ನು ಅನುಸರಿಸ್ತಾರೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇತ್ತ ದೆಹಲಿಯಲ್ಲೂ ಕೂಡ ಇದೇ ರೀತಿಯಾಗಿ ಆಗಿತ್ತು. ಮತ್ತೊಂದೆಡೆಯಲ್ಲಿ ಪಶ್ಚಿಮ ಬಂಗಾಳದಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ಮತ್ತೊಂದೆಡೆಯಲ್ಲಿ ಜಾರ್ಖಂಡ್ನಲ್ಲೂ ಕೂಡ ಹೇಮಂತ್ ಸೊರೇನ್ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಅಲ್ಲಿನ ಒಂದು ರಾಜ್ಯಪಾಲರು ತರಾತುರಿಯಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಇನ್ನ ರಾಜ್ಯದಲ್ಲೂ ಕೂಡ ಅಂದ್ರೆ ನಮ್ಮ karnataka ದಲ್ಲೂ ಕೂಡ ಅದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಈ ಸಮರ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ತಮಿಳುನಾಡಿನಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಎದುರಾಗ್ತಾ ಇತ್ತು. ಸಚಿವರೊಬ್ಬರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೂ ಕೂಡ ಕೊಡ್ತಾ ಇರಲಿಲ್ಲ. ಇದೇ ಸಂದರ್ಭದಲ್ಲಿ ಕೋರ್ಟ್ನ ಮೆಟ್ಟಿಲೇರಿ ರಾಜ್ಯಪಾಲರನ್ನ ತರಾಟೆಗೆ ತೆಗೆದುಕೊಳ್ಳಲಾಗಿತ್ತು ಕೋರ್ಟ್ ಕೂಡ. ಇನ್ನು ಅದೇ ರೀತಿಯಾಗಿ ಈ ಒಂದು ಪ್ರಕರಣದಲ್ಲಿ ಏನಾಗತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.